ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯಕ್ರವರ ಹೇಳಿಕೆಗೆ ವಿಶ್ವಂಬರ ವಾರಪತ್ರಿಕೆಯ ಸಂಪಾದಕ ಅನಂತಮೂರ್ತಿ ಹೆಗಡೆಯವರು ಪ್ರತಿಕ್ರಿಯೆ ನೀಡಿದ್ದಾರೆ. ವಸಂತ್ ನಾಯಕ್ರವರು ಬುಧವಾರ ಸುದ್ದಿಗೋಷ್ಠಿಯನ್ನು ನಡೆಸಿ ವಿಶ್ವಂಬರ ವಾರಪತ್ರಿಕೆಯಲ್ಲಿ ತನ್ನ ಫೋಟೋವನ್ನು ಬಳಸಿ ಕೆಟ್ಟದಾಗಿ ಬರೆದಿದ್ದಾರೆ. ಇದರಿಂದ ನನಗೆ ಮತ್ತು ನನ್ನ ಕುಟುಂಬಕ್ಕೆ ತುಂಬ ನೋವಾಗಿದೆ. ನಾನು ಅವರ ವಿರುದ್ಧ ಸಿದ್ದಾಪುರ ಠಾಣೆಯಲ್ಲಿ ಪ್ರಕರಣ ದಾಖಲಿಸುತ್ತೇನೆ ಎಂದು ಹೇಳಿಕೆ ನೀಡಿದ್ದರು. ಅನಂತಮೂರ್ತಿ ಹೆಗಡೆಯವರು ಇವತ್ತು ಏನೆಲ್ಲ ಮಾತನಾಡಿದರು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನೀವು ಇದುವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ಭೀಮಣ್ಣನವರಿಂದ ಬಹಳ ಅಂತರ ಕಾಪಾಡಿಕೊಂಡಿದ್ದರು. ಸರಿಯಾಗಿ ಅವರು ಬಂದ ಕಾರ್ಯಕ್ರಮಕ್ಕೆ ಹೋಗ್ತಿರ್ಲಿಲ್ಲ, ಕೆಲವಷ್ಟು ಪ್ರತಿಭಟನೆಯನ್ನು ಮಾಡಿದ್ರು. ತನ್ಮೂಲಕವಾಗಿ ಅವರನ್ನು ದೂರನೇ ಇದ್ದರು. ಇನ್ಫ್ಯಾಕ್ಟ್ ಸ್ಟೇಷನಿಂದ ವಿಚಾರಣೆ ಮುಗಿಸ್ಕೊಂಡು ಆಚೆ ಬಂದಾಗಲೂ ಕೂಡ ಅವರು ಭೀಮಣ್ಣನವರಿಗೆ ಧನ್ಯವಾದ ಅವರು ಅಂತ ಹೇಳೇ ಇಲ್ಲ. ಮಂಕಾಳ ವೈದ್ಯರು ಧನ್ಯವಾದ ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಅವರು ಧನ್ಯವಾದ ಹೇಳ್ತಾರೆ. ಭೀಮಣ್ಣವ್ರಿಗೆ ಹೇಳಬೇಕಾಗಿತ್ತಲ್ಲ, ಆಗಲೇ ಹೇಳಿಲ್ಲ. ಇದ್ದಕ್ಕಿದ್ದ ಹಾಗೆ ಇವರಿಗೆ ಈ ಕೇಸ್ ಜಾಸ್ತಿ ಆದಮೇಲೆ, ತೀವ್ರತೆ ಜಾಸ್ತಿ ಆದಮೇಲೆ ಭೀಮಣ್ಣನ ನೆನಪಾಗತ್ತೆ. ಬಹುಶಃ ಈ ಕೇಸಿನ ಡೆವಲಪ್ಮೆಂಟ್ ಜಾಸ್ತಿ ಆಗಿರಬಹುದು. ಈ ಕೇಸಿನಿಂದ ಬಚಾವಾಗಲಿಕ್ಕಾಗಿ ಸಮುದಾಯ, ಜಾತಿ, ಭೀಮಣ್ಣನ ಹೆಸರೆಲ್ಲ ತೆಗೆದುಕೊಳ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಆಗಿದೆ. ಹಿಂದೆ ನಮ್ಮ ವಿಶ್ವಂಬರ ಟಿ ವಿ ಸಿದ್ದಾಪುರದಲ್ಲಿ ಇಬ್ಬರು ಬಾಣಂತಿ ಏನು ಯುವಕರಿದ್ದಾರೆ, ಸಂತೋಷ್ ಸಾವಿಗೆ ಕಾರಣರಾದಂಥ ಯುವಕರ ಜೊತೆ ಇವರಿಗೆ ಸಂಪರ್ಕ ಇತ್ತು ಅನ್ನುವಂಥ ಕಾರಣಕ್ಕಾಗಿ ಇವರನ್ನು ಕೂಡ ವಿಚಾರಣೆ ಮಾಡಿದ್ದಾರೆ ಹೊರತು ನಾವೆಲ್ಲೂ ಕೂಡ ವಸಂತ ನಾಯಕರು ತಪ್ಪು ಮಾಡಿದ್ದಾರೆ ಅಂತಾಗಲಿ, ಅಥವಾ ಅವರ ಅಪರಾಧಿ ಅಂತಾಗಲಿ, ಅಥವಾ ಅವರ ಮೇಲೆ ಆರೋಪ ಇದೆ ಅಂತಾಗಲಿ ನಾವೆಲ್ಲೂ ಕೂಡ ಮಾಡಿಲ್ಲ. ಸಂಪೂರ್ಣವಾದಂತಹ ಮಾಹಿತಿ ಇಲ್ಲಿದೆ. ಇದನ್ನು ಸರಿಯಾಗಿ ಓದ್ಕೊಳ್ಳದೆ, ಅಂದರೆ ಅರ್ಥಾತ್ ವಾರಪತ್ರಿಕೆಗೂ ದಿನಪತ್ರಿಕೆಗೂ ಇರುವಂತಹ ವ್ಯತ್ಯಾಸ ತಿಳ್ಕೊಳ್ಳದೆ ವಸಂತ ನಾಯಕರು ಆತುರಪಟ್ಟಿದ್ದಾರೆ ಅನ್ನುವಂಥದ್ದು ನಮ್ಮ ವಿಶ್ವಂಬರ ಪತ್ರಿಕೆಯ ವಾದ. ಮತ್ತು ಸನ್ಮಾನ್ಯ ವಸಂತ ನಾಯಕರವರು ನಮ್ಮ ಪತ್ರಿಕೆ ಕೂಡ ಹಿಂದೆ ಜಾಹೀರಾತು ಕೊಟ್ಟಿದ್ದಾರೆ. ನಮ್ಮ ಪತ್ರಿಕೆಗೆ ಬಂದು, ನಮ್ಮ ಟಿ ವಿಗೆ ಬಂದು ಸಂದರ್ಶನದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಪತ್ರಿಕೆ ಕೂಡ ಅವರು ನ್ಯೂಸ್ ಕೊಟ್ಟಿದ್ದಾರೆ, ಹಲವಾರು ನ್ಯೂಸನ್ನು ಮಾಡಿದ್ದೇವೆ. ಇಷ್ಟಿದ್ರೂ ಕೂಡ ಸಡನ್ನಾಗಿ ಅವರಲ್ಲಿ ಆದಂತಹ ಬದಲಾವಣೆ ನಮಗೆ ಆಶ್ಚರ್ಯ ತಂದಿದೆ. ನಮ್ಮ ವಿಶ್ವಂಬರ ಪತ್ರಿಕೆ ಯಾವತ್ತೂ ಕೂಡ ಯಾವುದೇ ಸಮುದಾಯದ ವಿರುದ್ಧ ಆಗಲಿ ಇಲ್ಲ, ಅಥವಾ ಯಾವುದೇ ಜಾತಿ ವಿರುದ್ಧ ಆಗಲಿ ಇಲ್ಲ. ನಮ್ಮ ಪತ್ರಿಕೆಯಲ್ಲಿ ನಮ್ಮ ಪೇ ನಮ್ಮ ಟಿ ವಿ ಆಫೀಸ್ನ ಎಲ್ಲ ಜಾತಿಯವರು ಕೂಡ ಕೆಲಸ ಮಾಡ್ತಾರೆ. ಹಾಗೆ ಯಾವುದೇ ಜಾತಿ ಇಲ್ಲ, ಯಾವುದೇ ಸಮುದಾಯ ಇಲ್ಲ, ಹೀಗೆ ಎಲ್ಲರೂ ಕೂಡ ಸರಿಯಾಗಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇರುವಂತಹ ಪತ್ರಿಕಾ ಧರ್ಮ ಪಾಲಿಸ್ತಾ ಇರುವಂಥದ್ದು ನಮ್ಮ ವಿಶ್ವಂಬರ ಪತ್ರಿಕೆ. ಹಿಂದೆ ನಮ್ಮ ಚಾನಲ್ಗೆ ಬಂದಾಗ ಸನ್ಮಾನ್ಯ ವಸಂತ ನಾಯಕರೇ ನಮ್ಮ ಚಾನೆಲ್ ಬಗ್ಗೆ ಬಹಳ ಮೆಚ್ಚುಗೆ ಮಾತನಾಡಿದ್ದಾರೆ ಅನ್ನೋದನ್ನು ಕೂಡ ತಾವು ಗಮನಿಸಬೇಕು.
ನಮಸ್ಕಾರ. ದಿನಪತ್ರಿಕೆಯೇ ಮತ್ತು ವಾರಪತ್ರಿಕೆಯ ಓದುವ ವ್ಯತ್ಯಾಸ ತಿಳಿಯದೆ ಸನ್ಮಾನ್ಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ವಸಂತ ನಾಯ್ಕರವರು ಆತುರಪಟ್ಟು ವೃಥಾ ಆರೋಪವನ್ನು ಮಾಡಿದ್ದಾರೆ. ಸಾಮಾನ್ಯವಾಗಿ ದಿನಪತ್ರಿಕೆಗೂ ಮತ್ತು ವಾರಪತ್ರಿಕೆಗೂ ಕೂಡ ಬಹಳಷ್ಟು ವ್ಯತ್ಯಾಸ ಇದೆ. ಇವತ್ತಿನ ದಿವಸದಲ್ಲಿ ವಾರಪತ್ರಿಕೆ ಓದುಗರ ಸಂಖ್ಯೆ ಕಡಿಮೆ ಆದ್ದರಿಂದ ಎಷ್ಟೋ ಜನಕ್ಕೆ ಅದರ ಅರಿವಿಲ್ಲ. ನಾ ಹೇಳ್ತೇನೆ, ವಾರಪತ್ರಿಕೆ ಅಂತಂದರೆ ಆ ಪತ್ರಿಕೆಯಲ್ಲಿ ಫ್ರಂಟ್ ಪೇಜಲ್ಲಿ ಮೊದಲನೇ ಪುಟದಲ್ಲಿ ಕೇವಲ ಹೆಡ್ಲೈನನ್ನು ಮಾತ್ರ ಹಾಕುವಂಥದ್ದು, ಹೆಡ್ಲೈನು ಮತ್ತು ಸಬ್ ಹೆಡ್ಲೈನ್. ಅಂದರೆ ಉದಾಹರಣೆಗೆ ಇಲ್ಲಿ ನಮ್ಮ ಪ್ರಮುಖ ಈ ಈ ಈ ಸುದ್ದಿಯಲ್ಲಿ ವಿಷಯಕ್ಕೆ ಬಂದರೆ, ಮೃತ ಸಂತೋಷ್ ತಂದೆ ಜೊತೆ ವಿಶ್ವಂಭರ ಸಂದರ್ಶನ, ಸಂತೋಷ್ ಆತ್ಮಹತ್ಯೆ ಹಿಂದಿದೆ ಅಪ್ರಾಪ್ತ ಹುಡುಗಿಯರ ಕರಾಳ ದಂಧೆ ಜಾಲ ಕ್ವಶನ್ ಮಾರ್ಕು, ಶಿರಸಿ ಹೆಚ್ಚುತ್ತಿದೆ ಗಾಂಜಾ ಘಾಟು, ಹೀಗೆ ಹೆಡ್ಲೈನನ್ನು ಮಾತ್ರ ನಾವು ಹಾಕ್ತೇವೆ. ಹಾಕಿ ಮತ್ತೆ ಆ ವಿಷಯದಲ್ಲಿ ಆ ವಿಷಯದಲ್ಲಿ ಪ್ರಮುಖ ವ್ಯಕ್ತಿಗಳು ಯಾರಿದ್ದಾರೋ ಅವರ ಫೋಟೋವನ್ನು ನಾವು ಇಲ್ಲಿ ಮುದ್ರಿಸ್ತೇವೆ. ಆ ನಂತರದಲ್ಲಿ ಒಳಗಡೆಗೆ ಆ ವಿಷಯವಾಗಿ ಸಂಪೂರ್ಣವಾದಂತಹ ಸುದ್ದಿಯನ್ನು ನಾವು ಬರೀತೇವೆ. ಏನಿದೆ, ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದ್ದಾರೆ, ಯಾರು ವಿಚಾರಣೆ ಆಗಿದೆ, ಯಾರು ಆರೋಪಿಗಳು, ಯಾರು ಅಪರಾಧಿಗಳು, ಹೀಗೆ ಪ್ರಮುಖ ಎಲ್ಲ ಅಂಶಗಳು ಕೂಡ ಒಳಗಡೆ ಇರುತ್ತೆ. ಆದರೆ ದಿನಪತ್ರಿಕೆ ಹಾಗಲ್ಲ. ದಿನಪತ್ರಿಕೆ ಅಂತಂದರೆ ಇದರಲ್ಲಿ ನೋಡಿ, ಆ ದಿವಸದ ಪ್ರಮುಖ ಸುದ್ದಿಯನ್ನು ಹೆಡ್ಲೈನ್ ಬರೀತಾರೆ, ಅದರ ಕೆಳಗಡೆ ಸಂಪೂರ್ಣ ನ್ಯೂಸ್ ಬರೀತಾರೆ ಮತ್ತು ಫೋಟೋವನ್ನು ಹಾಕ್ತಾರೆ. ಅಂದರೆ ದಿನಪತ್ರಿಕೆಯಲ್ಲಿ ಫ್ರಂಟ್ ಪೇಜ್ ಅಂತಂದರೆ ಸುದ್ದಿನೇ ಬರುತ್ತೆ, ಆದರೆ ವಾರಪತ್ರಿಕೆಯಲ್ಲಿ ಕೇವಲ ಹೆಡ್ಲೈನ್ ಮಾತ್ರ ಬರುತ್ತೆ, ಸುದ್ದಿ ಬರೋದಿಲ್ಲ. ಇದನ್ನು ವಸಂತ ನಾಯಕರು ಅರ್ಥ ಮಾಡಿಕೊಳ್ಳದೆ ಆತುರಪಟ್ಟು ವೃಥಾ ಆರೋಪವನ್ನು ವಿಶ್ವಂಭರ ಚಾನೆಲ್ ಮೇಲೆ ಮಾಡಿದ್ದಾರೆ.